ನಮಸ್ಕಾರ, ಏನು ಮಾಡತ್ತೀರಿ ಎಲ್ಲರೂ? Good morning. ಬರ್ರಿ ಮದ್ದೂರು ವಡೆ ಮಾಡೋನು. ಪುದೀನ ಸಸ್ಕೊಳತ್ತೇನು, ಕೊತ್ತಂಬರಿ ಕರಿಬೇವು ಎಲ್ಲನೂ ಸಸ್ಕೊಳ್ಳು, ಮದ್ದೂರು ವಡೆ ಮಾಡೋನು. ಬೆಸ್ಟಾಗಿದ್ದು ಮಾಡೀನಿ ನಾನು, ನೀವು ಮಾಡಿ ನೋಡಿರಿ. ಕೊತ್ತಂಬರಿ 1 ನಿಮಿಷ 2 ನಿಮಿಷ ನೀರಾಗ ನೆನೆ ಇಟ್ರಿ. ಆಮೇಲೆ 2-3 ಸಲ ನೀರು ತೊಳ್ದು ತೊಳ್ದು ಚೆಲ್ಬೇಕು. ಅವ್ನ 2-3 ಸಲ ತೊಳಿಬೇಕು, ಇಲ್ಲಾಂದ್ರೆ ಭಾಳ ಮಣ್ಣು ಇರ್ತೈತೆ ಕೊತ್ತಂಬರಿ ಒಳಗೆ. ನೋಡ್ರಿ, ಎಲ್ಲ ಸೋಸ್ಕೊಂಡಿನದು. ಒಂದು ಕಪ್ ಸಣ್ಣ ರವೆ ತೊಗೊಂಡಿದ್ದೇನೆ ರೀ, ಸ್ವಚ್ಛ ಮಾಡ್ಕೊಳತ್ತೇನೆ ಅದನ್ನ. ಉಳ್ಕಿದ್ದೆಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ರೀ ನಾನು. ಅದೇನೇನು ಅಂತೇಳಿ ನೋಡೋಣ ಬರ್ರಿ. ಉಳ್ಳಾಗಡ್ಡಿ, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು. ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವನ ಮಿಕ್ಸರ್ ಮಾಡೋಣ. ರವಾಕ ಉಳ್ಳಾಗಡ್ಡಿ, ಕೊತ್ತಂಬರಿ, ರವಾಕ ಉಪ್ಪು, ಒಂಚೂರು ಸಕ್ಕರೆ, ಉಳ್ಳಾಗಡ್ಡಿ, ಕೊತ್ತಂಬರಿ, ಪುದೀನ ಹಾಕಿ ಕಲಸ್ಕೊಳ್ಳೋದ್ರಿ. ಹಿಂಗೆ ಆಕತಿ ಅದು. ಆಮೇಲೆ ಇದ್ದ ರುಬ್ಬಿದ್ರಿ ಮೆಣಸಿನ್ಕಾಯಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ರುಬ್ಬಿದ್ದನ್ನು ಸಹಿತ ರವಾದಾಗ ಹಾಕಿ ಕಲಿಸ್ಬಿಡೋದು. ಇದಕ್ಕೆ ನೀರದು ಬೇಕಾಗಿಲ್ಲ, ಅದಷ್ಟಕ್ಕನ ಬರೋಬ್ಬರಿ ಆಕತಿ. ಗಟ್ಟಿಗೆ ಹಿಟ್ಟು ವಡಿ ಬರಿಯೋಂಗೆ ರೆಡಿ ಆಕತಿ. ಎಣ್ಣೆ ಕಾಯಕಿಟ್ಟೇವ್ರಿ, ಕದತಿಗದ ಕದತಿ ನೋಡ್ರದ ಹಾಕಿದ ನಾವು ಒಂದು ತುಕಡಿ ಹಿಟ್ಟು ಕದತಿ ಎಣ್ಣೆ. ಕೈಗೆ ನೀರು ಹಚ್ಕೊಳ್ಳೋದಕ್ಕಿಂತ ಎಣ್ಣೆ ಹಚ್ಕೊಂಡು ಕಾಸ ವಡಿ ಮಾಡೋದ್ರಿಂದ ಒಂದು ಸ್ವಲ್ಪ ಅಂಟ್ಕೊಳ್ದಂಗೆ ಒಗಾತಿಲೆ ಬರ್ತಾವೆ ವಡಿ. ನೋಡ್ರದ, ಹೌದು, ಸಡ್ಲಾಗಿ ಬಂದುಬಿಡ್ತು. ಇಷ್ಟ ಕೆಲಸ ಮದ್ದೂರು ವಡಿ. ಎಣ್ಣೆ ಕಾಯೋ ಮಟ ಚಂದಾಗಿ ಎಣ್ಣೆ ಕಾಸ್ಬೇಕ್ರಿ ಚಲೋತ್ತಿಗೆ. ಆಮೇಲೆ ಸ್ವಲ್ಪ ಸ್ಲೋ ಇಡ್ಬೇಕು, ಜೋರು ಇಡಬಾರದ್ರಿ ಫ್ಲೇಮ್. ನೋಡಿರಿ, ಒಂದಷ್ಟು ಬಡ್ದು ಇಟ್ಕೊಂಡೆ ನಾನು, ಒಂದಷ್ಟು ಹಾಕೀನಿ ನೋಡ್ರದ. ಹೌದು, ಇಷ್ಟ ಪಟ ಪಟ ಬರ್ತಾವೆ ಎಣ್ಣೆ ಹಚ್ಚಿರ. ನೀರು ಹಚ್ಚಿರ ಏನಾಕತಿ, ಒಂದು ಸ್ವಲ್ಪ ಹತ್ಕೋತಾವೆ. ನಾವು ಮದ್ದೂರಿಗೆ ಹೋಗಿದ್ದೀವಿ ರೀ, ಬೆಂಗಳೂರು ಪ್ರವಾಸ, ಮೈಸೂರು ಪ್ರವಾಸ ಹೋದಾಗ ಮದ್ದೂರಾಗ ವಡೆ ತಿಂದಿದ್ದೆವು. ಖರೆ ಅಲ್ಲೇ ಹೊರಗಡೆ ತಿನ್ನೋದಕ್ಕೂ ನಾವು ಮನ್ಯಾಗ ಮಾಡಿ ತಿನ್ನೋದಕ್ಕೂ ವ್ಯತ್ಯಾಸ ಆಕತ್ರಿ. ಯಾಕಂದ್ರೆ ಮನ್ಯಾಗ ಮಾಡಿರ ಈಡಾಕಾವು, ನಮ್ಮ ಕೈಲೇ ನಾವೇ ಮಾಡ್ತೇವೆ, ನಾವು ಮಾಡಿ ತಿಂದೇವು ಅನ್ನೋದೊಂದು ಖುಷಿ.
ಮನ್ಯಾಗ ಮಾಡಿದೇವು ಅಂದ್ರೆ ಈಡ್ ಬರ್ತಾವ್ರಿ, ಮನೆ ಮಂದಿ ಎಲ್ಲರೂ ಖುಷಿಲೇ ತಿಂತೇವೆ. ಮದ್ದೂರಾಗ ತಿಂತೀವಲ್ಲ ಮದ್ದೂರು ವಡೆ, ಅವು ಹೆಂಗಿದ್ವಲ್ಲ ಅದ ಸೇಮ್ನ ಆಗಿದಾವ್ರಿ ಇವು. ಕ್ರಿಸ್ಪಿ ಆಮೇಲೆ ರುಚಿ ಎಲ್ಲ ಹಂಗೆ ಸೇಮ್ ಹಂಗೆ ಆಗಿದಾವೆ. ನೀವು ಒಂದ್ಸಲ ಮಾಡಿ ನೋಡಿರಿ, ಬೆಸ್ಟ್ ಆಗಿದಾವೆ. ಇನ್ನೇನು ಅವನ್ನ ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಟು ಬೇಯಿಸ್ಬೇಕು ರೀ, ಕರಿಬೇಕು. ನೋಡ್ರಿ, ಒಂದು ಸ್ವಲ್ಪ ಹೊತ್ತಿಗೆ ಗೋಲ್ಡ್ ಕಲರ್ ಬರೋ ಮಟನೂ ಡೀಪ್ ಫ್ರೈ ಅಂತಿರಲ್ಲ, ಡೀಪ್ ಫ್ರೈ ಕರಿಬೇಕು. ನಾವು ಎಣ್ಣೆಯಾಗ ಕರಿಯೋದಂತೇವೆ. ಸ್ವಲ್ಪ ತಡ ಆಕತಿ ಅವನ್ನ ಕರಿಯೋದು. ಮಾಡೋದು ಹಿಟ್ಟು ರೆಡಿ ಮಾಡ್ತೀನಿ, ಭಾಳ ಹೊತ್ತು ಹತ್ತೋದಿಲ್ಲ. ಆದ್ರೆ ಎಣ್ಣೆ ಒಳಗೆ ಕರಿಯೋದನ್ನ ಸ್ವಲ್ಪ ತಡ ಆಕತಿ, ಭಾಳ ಹೊತ್ತು ಮಾಟ ಕರಿತಾವೆ. ನಾವು ಈ ಕಡೆ ಜೋಳದ ವಡೆ ಅಂತ ಮಾಡ್ತೇವೆ, ಗೊಂಜಾಳ ವಡೆ, ಜೋಳದ ವಡೆ. ಅವನ್ನೊಂದು ಸಲ ಮಾಡೋಣ್ರಿ. ಮದ್ದೂರು ವಡಿನ ಫಸ್ಟ್ ಮಾಡಿದ್ರಿ. ಈಗ ಒಂದು ಅರ್ಧ ಬೆಂದು ನೋಡ್ರಿ, ಇನ್ನೊಂದು ಸ್ವಲ್ಪ ಹೊತ್ತು ಬರಲಿ, ಚೆಂದಾಗಿ ಬೆಂದ ಕಾಸ ಗೋಲ್ಡ್ ಕಲರ್ ಆಗೋ ಮಟನೂ ಕರಿಬೇಕ್ರಿ, ಚಲೋ ಆಕಾವ. ಬಂದಂಗೆ ಅದು ನೋಡ್ರಿ, ಅದ ತೆಗಿಯೋಣ. ಇನ್ನು ಗೋಲ್ಡ್ ಕಲರ್ ಬಂದು ನೋಡ್ರಿ ಹೆಂಗೆ ತೇಲಿ ಆಡತಾವ. ಕರೆದು ಈಗೆಲ್ಲ ತೆಗೆದು ಬಿಡೋಣ್ರಿ. ನೋಡಿರಿ ಹೆಂಗೆ ಬಂದು ನಮ್ಮ ಮದ್ದೂರು ವಡೆ, ಸೂಪರ್ ಕ್ರಿಸ್ಪಿ ಮದ್ದೂರು ವಡೆ, ಕಲರ್ಫುಲ್ ಮದ್ದೂರು ವಡೆ. ಇದೊಂದು ಅಡಿಕೊಂಡು ಬಿಡ್ಬೇಕನ್ನತದ ತಡ್ರಿ, ಅದು ಬರಕನ ಯಾಕನ್ನತದ. ಹಾಂ, ಬಂತು ನೋಡ್ರಿ ಹೆಂಗೆ ಇದಾದ. ಪುದೀನ ಉಳ್ಳಾಗಡ್ಡಿ ಎಲ್ಲ ಹೆಂಗೆ ಕಾಣಿಸತ್ತಾವ ನೋಡ್ರಿ. ಓಕೆ, ಮತ್ತು ನೆಕ್ಸ್ಟ್ ಹಾಕುನಿ ಮುಂದಿನ. ನೋಡ್ರಿ, ಕರಿಲಿಲ್ಲ ಅಂದ್ರೆ ಹೆಂಗೆ ಚುರ್ರ ಅಂತಾವ, ಕರ್ದಿದ್ದು ಅಂದ್ರೆ ಗಪ್ಪ ಇರ್ತೈತೆ ಎಣ್ಣೆ. ಅದೇ ಸಿಗ್ನಲ್ ಯಾವಾಗಲೂ ಡೀಪ್ ಫ್ರೈ ಮಾಡೋ ಹೊತ್ನ್ಯಾಗ. ನೋಡ್ರಿ ಮದ್ದೂರು ವಡೆ ನೋಡ್ರಿ, ತಿನ್ರಿ ಬಡ ಬಡ ತಗೋರಿ ಒಂದೊಂದು ಒಂದೊಂದು. ನೋಡಿರಿ ಹೆಂಗದ ನೋಡ್ರಿ ಕಲರ್ಫುಲ್ ಮದ್ದೂರು ವಡೆ ನಮ್ಮ. ಒಂದು ಒಬ್ಬಿ ಆದವು ರೀ. ಒಂದು ಒಬ್ಬಿ ಅಂದ್ರೆ ಒಮ್ಮೆ ಹಾಕಿ ಕರದು ತೆಗೆದದ್ದು ಒಂದು ಒಬ್ಬಿ, ಎರಡನೇ ಸಲ ಹಾಕಿ ಕರದು ತೆಗೆದದ್ದು ಎರಡನೇ ಒಬ್ಬಿ. ಈ ಮದ್ದೂರು ವಡಿನ ಲೋ ಫ್ಲೇಮ್ ಒಳಗಿಟ್ರೆ ಅಷ್ಟು ಸರಿ ಆಗೋದಿಲ್ಲ ರೀ. ನೋಡ್ರಿ, ಅದು ಒಮ್ಮೆ ತೆಗ್ದದ್ದು ಲೋ ಫ್ಲೇಮ್ ಒಳಗಿಟ್ರೆ ಅಷ್ಟು ಸರಿ ಆಗೋದಿಲ್ಲ. ಜಾಸ್ತಿ ಫ್ಲೇಮ್ ಇಟ್ಟಿದ್ದೀವಂತಂದ್ರೆ ಹೊತ್ತಿ ಬಿಡ್ತಾವು, ಬಾಯಾಗ ರುಚಿ ಕೆಟ್ಟು ಹೋಗಿಬಿಡ್ತೈತಿ. ಅದಕ್ಕೆ ಏನು ಮಾಡ್ಬೇಕಂತಂದ್ರೆ ಅತಿ ಕಡಿಮೆ ಉರಿನೂ ಅಲ್ಲ, ಜಾಸ್ತಿ ಉರಿನೂ ಅಲ್ಲ, ಒಂದು ಮೀಡಿಯಮ್ ಇಟ್ಟು ಕರ್ದೀವಪ್ಪ ಅಂತಂದ್ರೆ ಸ್ಲೋಲಿ ಕರಿತಾವ, ಹೊತ್ತುದಿಲ್ಲ, ರುಚಿ ಕೆಡೋದಿಲ್ಲ, ಚಲೋ ಆಕಾವ್ರಿ.
ಗೋಲ್ಡ್ ಕಲರ್ ಬಂದು ನೋಡ್ರಿ ಹಾಕಿದೆ. ಇದಕ್ಕೆ ಶೇಂಗಾ ಹಾಕಾದ್ರೆ ನಾವು ಹಾಕಿಲ್ಲ, ಬೇಕಂದ್ರೆ ಹಾಕೋಬೋದು. ನುಚ್ಚು ನುಚ್ಚು ಟೈಪ್ ಮಾಡಿ ಶೇಂಗಾ, ಆಮೇಲೆ ನೆನ್ಸಿದ ಕಡ್ಲೆಬೇಳೆ ಹಾಕ್ಬೋದು, ಉದ್ದಿನ ಬೇಳೆ ಹಾಕೋಬೋದು. ಬಡ್ದು ಹಾಕೋದಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಮಸ್ತ್ ಅದಲ್ಲ. ಇವು ರೆಡಿ ಆದ್ರೆ ನಮ್ಮ ವಡಿ, ಉದ್ದಿನ ವಡಿ ತೆಗೆದು ಬಿಡೋದಿನ ನೋಡಿರಿ ಎಷ್ಟು ಸೂಪರಾಗಿದೆ ಅದ. ನೀವು ಬಡ ಬಡ ಮನೆಯೊಳಗೆ ಮಾಡಿರಿ, ಮಾಡಿ ತಿಂದು ಹೆಂಗಾಗಿದಾವ ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ಏನು ಕೇಳೋಕೆ ಬೇಡ್ರಿ, ಅಗದಿ ಫಸ್ಟ್ ಕ್ಲಾಸ್ ಆಗಿದಾವೆ ಮದ್ದೂರು ವಡೆ. ನೀವು ಮಾಡಿ ನೋಡಿ ಹೆಂಗಾಗಿದಾವ ಅಂತೇಳಿ ನನಗೆ ಕಮೆಂಟ್ ಮಾಡಿರಿ ಅಂದ್ರೆ ನನಗೆ ಇನ್ನೂ ಖುಷಿ ಆಕತಿ. ನೋಡಿರಿ, ಕಮೆಂಟ್ ಮಾಡಿರಿ ಹೆಂಗಾಗಿದಾವ ಅಂತೇಳಿ. ಮನ್ಯಾಗ ಮಾಡ್ಕೊಂಡು ತಿನ್ಬೇಕು, ಚಲೋ ಆಕ್ಕವು. <laughs> ಒಂದೊಂದು ವಿಚಾರ ಏನಂದ್ರೆ ಹೊರಗಡೆ ಹೆಂಗೆ ಮಾಡಿರ್ತಾರೋ ಏನೋ. ಬೆಸ್ಟ್ ಆಗಿದಾವ ತಿಂದು ಬರ್ತೇವ, ಅವ್ರು ಹೆಂಗೆ ಹೆಂಗೆ ಮಾಡಿರ್ತಾರೆ ನೋಡ್ರಿ. ಎಷ್ಟು ಮಸ್ತ್ ಬಂದದ, ಬ್ರೌನ್ ಕಲರ್ ಆಗಿದಾವ, ಗೋಲ್ಡನ್ ಬ್ರೌನ್. ಯಾವುದೇ ಒಂದು ಪದಾರ್ಥ ಡೀಪ್ ಫ್ರೈ ಮಾಡಿದ ನಂತರ ಇದೇನು ಎಣ್ಣೆಯಾಗ ತೆಗೆದು ನೋಡ್ರಿ, ಇಲ್ಲ ಈ ಜಾಗಾಗ ತೆಗೆದ್ನಲ್ರಿ, ಇದು ಹೆಂಗೈತ್ಲ ಒಂದು ನಿಮಿಷ ಒಂದು ಸ್ವಲ್ಪ ಹಿಂಗೆ ಇಡಬೇಕು. ಹಿಂಗೆ ಇಟ್ಟಿವಂತಂದ್ರೆ ಅದು ಎಣ್ಣೆ ಎಲ್ಲ ಏನೈತ್ಲ ಬಸಿತೈತಿ. ಆ ನಂತರ ನಾವು ಎದ್ರೊಳಗೆ ಸುರಿಬೇಕಲ್ಲ, ಅದ್ರೊಳಗೆ ಸುರಿಯೋದೊಳಗೆ ಬರ್ತೈತಿ ನೋಡ್ರಿ. ಇಲ್ಲಿಂದ ಹಿಂಗೆ ಸ್ವಲ್ಪ ಹೊತ್ತು ಇಟ್ಟಿವಂತಂದ್ರೆ ಎಣ್ಣೆ ಎಲ್ಲ ಬಸದು ಬಿಡ್ತೈತೆ ಅದು. ಇಲ್ಲಿ ಹಾಕೋತನ ಅಂದ್ರೆ ಅದು ಎಣ್ಣೆ ಬಸ್ತಿರ್ತೈತೆ, ಆಮೇಲೆ ತೆಗೆದು ಹಾಕಕ್ಕೆ ಬರ್ತೈತೆ. ನಾವು ಹೆಂಗಾಗಿದಾವೆ ನೋಡೋಣ್ರಿ, ನೋಡೋಣ ಬರ್ರಿ ಹೆಂಗಾಗಿದಾವೆ. ಚಲೋ ಬೆಂದಾವ ಒಳಗೆ. <laughs> ಮಸ್ತ್ ಟೇಸ್ಟಾಗಿದಾವೆ. ನೀವು ಮಾಡಿರಿ, ಮಾಡಿ ತಿನ್ನಿರಿ. ತಿಂದು ಹೆಂಗಾಗಿದಾವೆ ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ಬೆಸ್ಟಾಗಿದಾವ್ರಿ, ಅಗ್ದಿ ಸೂಪರ್ ನೋಡಿರಿ. ನೋಡಿರಿ, <laughs> ಮಸ್ತಾಗಿದಾವೆ, ಕಲರ್ಫುಲ್ ಆಗಿದಾವೆ. ಎಲ್ಲ ಹಾಕಿದ ಐಟಮನು ಬೆಸ್ಟ್ ಆಗೈತಿ. ಹಿಂಗೆ ಮುಂದಿನ ವಿಡಿಯೋನು ನೋಡ್ರಿ, ಮತ್ತು ಮರಿಬೇಡ್ರಿ. Thank you.